Hello everyone, welcome back to my channel dear vlogger Lakshmi. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಬುಧವಾರದ ಫುಲ್ ಡೇ ರೊಟೀನ್ ವ್ಲಾಗ್ ಆಗಿರುತ್ತೆ. ಇವತ್ತು ಮುಂಜಾನೆ 5 ಗಂಟೆಗೇ ವಿಡಿಯೋನ ಶುರು ಮಾಡಿಕೊಂಡೆ. ಪ್ರತಿದಿನ ಬೆಳಗ್ಗೆನೇ 5 ಗಂಟೆಗೆ ವಾಕಿಂಗ್ ಹೋಗ್ತೀನಿ. ಸ್ವಲ್ಪ ಮೈ ಹುಷಾರಿಲ್ಲದೆ ಒಂದು ವಾರದಿಂದ ವಾಕಿಂಗ್ ಹೋಗಿರಲಿಲ್ಲ. ಒಂದು ವಾರ ಆದಮೇಲೆ ಇವತ್ತು ಮತ್ತೆ ವಾಕಿಂಗ್ ಹೋಗ್ತಾ ಇದ್ದೀನಿ. ಬೆಳಗ್ಗೆನೇ ಈ ಥರ ವಾಕಿಂಗ್ ಹೋಗಿ ಬಂದರೆ ಮೈಂಡೆಲ್ಲ ಒಂಥರ ಫ್ರೆಶ್ ಆಗಿರುತ್ತೆ ಅಲ್ವಾ, ಮತ್ತು ಬಾಡಿ ಕೂಡ ಫುಲ್ ಡೇ ಆ್ಯಕ್ಟಿವ್ ಆಗಿರುತ್ತೆ. ಇಲ್ಲಿ ಕ್ಲೈಮೇಟ್ ನೋಡಿ ಎಷ್ಟು ಚೆನ್ನಾಗಿ ಇದೆ. ಇವಾಗ ವಾಕಿಂಗ್ ಆಗಿ ಮನೆಗೆ ಹೋಗ್ತಾ ಇರೋದು. ಇವಾಗ ಸಮಯ 6 ಗಂಟೆ ಆಗಿದೆ. ಇಲ್ಲಿ ಕ್ಲೈಮೇಟ್ ನೋಡಿ ಎಷ್ಟೊಂದು ಸುಂದರವಾಗಿದೆ ಅಂತ. ಇವಾಗ ತಾನೇ ಸೂರ್ಯ ಮೇಲೆ ಬರ್ತಾ ಇದ್ದಾನೆ. ಬೆಳಗ್ಗೆ ತಂಪಾದ ಗಾಳಿ, ಪಕ್ಷಿಗಳ ಶಬ್ದ ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ವಾಕಿಂಗ್ ಹೋಗಿ ಬಂದು ಮನೆಯವ್ರಿಗೆಲ್ಲ ಟೀ ಮಾಡಿಕೊಟ್ಟು ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಅನ್ನ ಸಾಂಬಾರು ಮಾಡೋಣ ಅಂತ. ಬಸ್ಸಾರು ಮಾಡೋಕ್ಕೆ ಒಂದು ಕುಕ್ಕರ್ಗೆ ಬೇಳೆ, ಹೆಸ್ರುಕಾಳು ಮತ್ತು ಚೆನ್ನಾಗಿ ತೊಳ್ಕೊಂಡಿರೋ ಸೊಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಸ್ವಲ್ಪ ನೀರು ಹಾಕಿ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಬೇಳೆ ಮತ್ತು ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿರುತ್ತೆ. ಇವತ್ತು ಟಿಫನ್ಗೆ ಅನ್ನ ಸಾರೇ ಮಾಡ್ತಿದ್ದೀನಿ. ಯಾಕಪ್ಪ ಅಂದರೆ ಇವತ್ತು ಹಗಲಲ್ಲಿ ಸ್ವಲ್ಪ ಬಟ್ಟೆ ಒಗೆಯೋ ಕೆಲಸ ಇತ್ತು. ಹಾಗಾಗಿ ನಮ್ಮ ಮನೆಯಲ್ಲಿ ವಾಷಿಂಗ್ ಮಿಷಿನ್ ಇಲ್ಲ, ಕೈಯಲ್ಲೇ ಒಗೆಯೋದು. ಹಾಗಾಗಿ ಬೆಳಗ್ಗೆ ತಿಂಡಿ ಮಾಡಿ ಎಲ್ಲ ಕೆಲಸ ಮಾಡಿ ದಿಶಿತಾನು ರೆಡಿ ಮಾಡಿ ಅವಳಿಗೆ ತಿಂಡಿ ತಿನ್ನಿಸಿ ಸ್ಕೂಲ್ಗೆ ಕಳಿಸಿ ನಾನು ತಿಂಡಿ ತಿನ್ಕೊಂಡು ಬಟ್ಟೆ ಒಗೆಯೋಕ್ಕೆ ಕೂತ್ಕೊಳ್ಳೋ ಅಷ್ಟಿಗೆ ಹಂಗು ಹಿಂಗು 10 ಗಂಟೆ ಆಗೋಗ್ಬಿಡುತ್ತೆ. ಇನ್ನು ಬಟ್ಟೆ ಒಗೆದು ಒಣಗಾಕಿ ಬರೋ ಅಷ್ಟಿಗೆ 12 ಗಂಟೆ ಆಗೋಗುತ್ತೆ. ನಾವಾಗ ಬಂದು ಅಡುಗೆ ಮಾಡೋದಂದರೆ ಆಗಲ್ಲ. ಸಾರಿದ್ರೆ ಏನೋ ಒಂದು ಮಾಡ್ಕೋಬೋದು ಬೇಗ, ಅನ್ನನೋ ಅಥವಾ ಮುದ್ದೆ. ಇವಾಗ ಸೊಪ್ಪು ಬೆಂದಿದೆ, ಅದರಲ್ಲಿರೋ ನೀರು ಸಪ್ರೇಟ್ ಮಾಡಿ ಸೊಪ್ಪನ್ನು ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಇವಾಗ ಸೊಪ್ಪು ಪಲ್ಯ ಮಾಡೋಕ್ಕೆ ಚಟ್ನಿ ಪುಡಿ ಮಾಡೋಣ ಅಂತ ಕಡಲೆ ಬೀಜನ ಬೇಯಿಸ್ಕೊತಾ ಇದ್ದೀನಿ. ಈ ಸೊಪ್ಪು ಪಲ್ಯಕ್ಕೆ ಚಟ್ನಿ ಪುಡಿ ಹಾಕ್ಕೊಂಡ್ರೆ ಒಗ್ಗರಣೆ ಹಾಕಿ ತುಂಬ ಚೆನ್ನಾಗಿರುತ್ತೆ. ಇನ್ನು ಸಾರಿಗೆ ಮಸಾಲೆ ರೆಡಿ ಮಾಡ್ತಾಯಿದ್ದೀನಿ. ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಇದೆಲ್ಲ ಕೂಡ ಲೈಟಾಗಿ ಫ್ರೈ ಮಾಡಿಕೊಂಡು ಕೊನೆಯದಾಗಿ ಸ್ವಲ್ಪ ಮೆಣಸು ಮತ್ತು ಜೀರಿಗೆ ಹಾಕಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಟೊಮೊಟೊ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಇದೆಲ್ಲ ಫ್ರೈ ಮಾಡಿ ತಣ್ಣಗೆ ಹಾಕೋಕ್ಕೆ ಎತ್ತಿಟ್ಕೊಂಡು ಇವಾಗ ಮೊದಲು ಕೊಬ್ಬರಿನ ರುಬ್ಬಿಟ್ಕೊಂಡಿದ್ದೀನಿ. ಫ್ರೈ ಮಾಡ್ದೇ ಕೊಬ್ಬರಿನ ಹಂಗೆ ರುಬ್ಬಿಟ್ಕೊಂಡು ಇವಾಗ ಫ್ರೈ ಮಾಡಿರೋ ಮಸಾಲ ಎಲ್ಲ ಹಾಕಿ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಮತ್ತು ಬೇಯಿಸಿಟ್ಕೊಂಡಿದ್ವಲ್ಲ ಆ ಬೇಳೆ ಸ್ವಲ್ಪ ಹಾಕಿ ರುಬ್ಬಿಟ್ಕೊಂಡು ಸಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಹಾಕಿ ಫ್ರೈ ಮಾಡಿಕೊಂಡು ಮತ್ತು ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆ ಕೂಡ ಹಾಕಿ ಒಂದು 5 ನಿಮಿಷ ಫ್ರೈ ಮಾಡಿಕೊಂಡು ಬೇಳೆ ಬೇಯಿಸಿದ್ನಲ್ಲ ಅದೇ ನೀರೇ ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹಾಕಿ ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಬೇಕಾಗುತ್ತೆ. ಯಾಕಂದರೆ ಆವಾಗೇ ಸೊಪ್ಪು ಬೇಯಿಸೋಕ್ಕೆ ಉಪ್ಪು ಹಾಕಿದ್ನಲ್ಲ, ಹಾಗಾಗಿ ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಲೋ ಫ್ಲೇಮಲ್ಲಿ ಸಾರು ರೆಡಿ ಆಗೋಗುತ್ತೆ. ಇದು ಸೇಮ್ ಒಬ್ಬಟ್ಟು ರಸಮ್ ಇರುತ್ತಲ್ಲ ಆ ರುಚಿ ಇರುತ್ತೆ. ನಮ್ಮ ಕಡೆ ಎಲ್ಲ ಬಸ್ಸಾರನ್ನ ಇದೇ ರೀತಿ ಮಾಡೋದು. ಇದು 2 ದಿನ ಇಟ್ಕೊಂಡು ಬೇಕಾದರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ಥರ ಬೆಳಗ್ಗೆನೇ ಅನ್ನ ಸಾರು ಮಾಡಿಟ್ಬಿಟ್ರೆ ಮತ್ತು ಏನು ಸಾರು ಮಾಡಬೇಕು ಅನ್ನೋ ಟೆನ್ಷನ್ನೇ ಇರಲ್ಲ. ಇವಾಗ ಪಲ್ಯಕ್ಕೆ ಇದೆಲ್ಲ ಸೊಪ್ಪೆಲ್ಲ ತಣ್ಣಗಾಗಿದೆ, ಇದರಲ್ಲಿ ನೀರೆಲ್ಲ ತೆಗೆದಾಕಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೆ ಸಾಸಿವೆ, ಈರುಳ್ಳಿ, ಕರಿಬೇವು, ಮೆಣಸಿನ್ಕಾಯಿ ಹಾಕಿ ಈ ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಇವಾಗ ಸೊಪ್ಪು ಹಾಕಿ ಕಲಿಸ್ಕೊಂಡು ಒಂದು 5 ನಿಮಿಷ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಸೊಪ್ಪಿನ ಪಲ್ಯ ರೆಡಿ ಆಗೋಗುತ್ತೆ. ಇದಂತೂ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತಲೇ ಹೇಳ್ಬೋದು. ಕೆಲವರು ಈ ಪಲ್ಯ ತಿನ್ನೋಕ್ಕೆ ಇಷ್ಟಪಡಲ್ಲ. ಇದು ತಣ್ಣಗಾದ್ಮೇಲೆ ಚಟ್ನಿ ಪುಡಿ ಹಾಕಿ ಕಲಿಸ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ ಇದು. ಅನ್ನ ಸಾರು ಪಲ್ಯ ಎಲ್ಲ ರೆಡಿ ಆಗೋಯ್ತು. ಇವಾಗ ದಿಶಿದಾಗೆ ತಿಂಡಿ ತಿನ್ನಿಸಿ ಅವಳನ್ನ ಸ್ಕೂಲ್ಗೆ ಕಳಿಸಿ ನಾನು ಕೂಡ ತಿಂಡಿ ತಿನ್ಕೊಂಡು ಇನ್ನು ಬೇರೆ ಕೆಲಸ ಎಲ್ಲ ಮಾಡಿ ಬಟ್ಟೆ ಒಗೆಯೋಕ್ಕೆ ಬಟ್ಟೆ ನೆನೆಸಿಡ್ತಾ ಇದ್ದೀನಿ. ನಮಗೆ ಪ್ರತಿದಿನವೂ ರೊಟೀನು ಸ್ವಲ್ಪ ಹೆಚ್ಚು ಕಡಿಮೆ ಇದೇ ಥರನೇ ಇರುತ್ತೆ. ನನಗೆ ಎಲ್ಲ ಹೌಸ್ ವೈಫ್ಸ್ಗೂ ಅಷ್ಟೇ ಅಲ್ವಾ, ಮಕ್ಕಳನ್ನ ರೆಡಿ ಮಾಡೋದು, ಅವ್ರಿಗೆ ತಿಂಡಿ ತಿನ್ನಿಸೋದು, ಸ್ಕೂಲ್ಗೆ ಕಳಿಸೋದು, ಮತ್ತು ಮನೆ ಕೆಲಸ ಎಲ್ಲ ಮಾಡೋದು, ಮತ್ತು ಅಡುಗೆ ಮಾಡೋದು ಇದೇ ಆಗೋಗುತ್ತೆ. ಆದರೆ ಎಲ್ಲರೂ ಏನಂತಾರಂದರೆ ಹಗಲೆಲ್ಲ ಮನೆಯಲ್ಲಿರ್ತಾರೆ, ಅವ್ರಿಗೇನು ಕೆಲಸ ಇರುತ್ತೆ, ಮಾಡ್ಕೊಂಡು ತಿನ್ನೋದೇ ಅಲ್ವಾ ಅಂತೆಲ್ಲ ಹೇಳ್ತಿರ್ತಾರೆ. ಬಟ್ ಅವ್ರ ಕಷ್ಟ ಏನಂತ ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ ಅಲ್ವಾ. ಅನ್ನೋರು ಹೆಂಗೂ ಏನೋ ಒಂದು ಅಂತಾನೆ ಇರ್ತಾರೆ, ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಂಡ್ರೆ ಆಗಲ್ಲ. ನಮ್ಮ ಲೈಫ್ ನಮ್ಮದು, ನಮ್ಮ ಕೆಲಸ ನಮ್ಮದು ಅಲ್ವಾ. ಇವಾಗ ಹಂಗೂ ಹಿಂಗೂ ಸಂಜೆ ಆಗೇ ಹೋಯ್ತು. ಇನ್ನು ರಾತ್ರಿ ಊಟಕ್ಕೆ ರೆಡಿ ಮಾಡ್ತಿದ್ದೆ. ಇದು ನಾಟಿ ಮಶ್ರೂಮ್ ನಮ್ಮ ಹೊಲದಲ್ಲೇ ಸಿಕ್ಕಿತ್ತಂತೆ, ತಗೊಂಡು ಬಂದಿದ್ರು. ಇದು ಸಿಗೋದೇ ತುಂಬ ರೇರ್ ಆಗೋಗಿದೆ.
ನಾಟಿ ಮಶ್ರೂಮ್ ಫ್ರೈ ಯಾವುದೇ ಮಸಾಲೆ ರುಬ್ಕೊಳ್ದೇನೆ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ.
ಮೊದಲು ಮಶ್ರೂಮ್ನ ಈ ರೀತಿ ನೀಟಾಗಿ ತೊಳ್ಕೊಬೇಕಾಗುತ್ತೆ, ಯಾಕಂದರೆ ತುಂಬ ಮಣ್ಣಿರುತ್ತಲ್ವ, ಹಾಗಾಗಿ. ಇವಾಗ ಇದು ಮಾಡೋಕ್ಕೆ ಏನು ಬೇಕು ಅಂತ ನೋಡೋಣ. ಒಂದು ದೊಡ್ಡ ಸೈಜ್ ಈರುಳ್ಳಿನ ಕಟ್ ಮಾಡಿ ತೊಗೊಂಡಿದ್ದೀನಿ. ಆ್ಯಂಡ್ ಒಂದು ಟೊಮೊಟೊ, ಎಲ್ಲ ಮಸಾಲ ಸ್ಪೈಸಸ್ ಮತ್ತು ಕರಿಬೇವು ಸ್ವಲ್ಪ, 2 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಿಶಿನ ಮತ್ತು 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇಷ್ಟೇ ಇದನ್ನು ಮಾಡೋಕ್ಕೆ ಬೇಕಾಗುವ ಪದಾರ್ಥಗಳು. ಇವಾಗ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲೊಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಸಾಲ ಸ್ಪೈಸಸ್ ಮತ್ತು ಕರಿಬೇವು ಹಾಕಿ ಅದು ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಇದ್ರೇ ಇದು ತುಂಬ ರುಚಿಯಾಗಿರುತ್ತೆ. ಈರುಳ್ಳಿನ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕಾಗುತ್ತೆ. ಮಶ್ರೂಮ್ ತಿನ್ನೋದ್ರಿಂದ ನಮ್ಮ ಹೆಲ್ತ್ಗೆ ತುಂಬ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದೆ. ನಾಟಿ ಮಶ್ರೂಮ್ ಸಿಗೋದಂತೂ ತುಂಬ ರೇರು. ಮಶ್ರೂಮ್ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ನನಗಂತೂ ತುಂಬ ಇಷ್ಟ. ನಮ್ಮ ಮನೆಯಲ್ಲೂ ಕೂಡ ಅಷ್ಟೇ, ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ಅದರಲ್ಲೂ ಸ್ವಲ್ಪನೇ ಸ್ವಲ್ಪ ಸಿಕ್ಕಿತ್ತಲ್ವ, ಅದರಿಂದ ನಾನು ಯಾವುದೇ ಮಸಾಲೆ ರುಬ್ಕೊಳ್ದೇ ಹಂಗೆ ಮಾಡ್ಕೊತಾ ಇದ್ದೀನಿ. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಟೊಮೊಟೊ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಫಾಸ್ಟಾಗಿ ರೆಡಿ ಆಗುವಂಥ ಒಂದು ರೆಸಿಪಿ ಇದು. ಅಡುಗೆ ಮಾಡೋಕ್ಕೆ ಬರದೇ ಇರೋರು ಕೂಡ ತುಂಬ ಈಸಿಯಾಗಿ ಮಾಡ್ಕೋಬೋದು. ಚಪಾತಿ ಜೊತೆಗೆ, ಅನ್ನದ ಜೊತೆಗೆ, ದೋಸೆ ಜೊತೆಗೆ, ಯಾವ ಜೊತೆಗಾದರೂ ತುಂಬ ರುಚಿಯಾಗಿರುತ್ತೆ. ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಕೂಡ. ಟೊಮೊಟೊ ಸಾಫ್ಟ್ ಆಗುವವರೆಗೂ ಫ್ರೈ ಮಾಡಿಕೊಂಡು ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಂದು 5 ನಿಮಿಷ ಇದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಸೈಡಲ್ಲಿ ಎಣ್ಣೆ ಬಿಟ್ಕೊಂಡ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಆದಂಗೆ. ಇವಾಗ ಮಸಾಲ ಪುಡಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಮಸಾಲೆ ಪುಡಿ ಹಾಕಿದ ನಂತರ ಕೂಡ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ನೀರು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಕೊತ್ತಂಬರಿ ಕೂಡ ಸೇರಿಸ್ಕೊಂಡು ಮಶ್ರೂಮ್ ಹಾಕಿ ಪ್ಲೇಟ್ ಮುಚ್ಚಿ ಒಂದು 15 ನಿಮಿಷ ಕುದಿಸ್ಕೊಂಡ್ರೆ ಮಶ್ರೂಮ್ ಫ್ರೈ ರೆಡಿ ಆಗೋಗುತ್ತೆ. ನೋಡಿ, 15 ನಿಮಿಷ ಆದಮೇಲೆ ಪ್ಲೇಟ್ ತೆಗಿತಾ ಇದ್ದೀನಿ. ಯಾವುದೇ ರೀತಿ ಮಸಾಲೆ ರುಬ್ಕೊಳ್ದೇ ತುಂಬ ಫಾಸ್ಟ್ ಆ್ಯಂಡ್ ಟೇಸ್ಟಿಯಾಗಿ ಯಾವ ರೀತಿ ಮಶ್ರೂಮ್ ಫ್ರೈ ರೆಡಿ ಆಯಿತು ಅಂತ. ಇದೇ ರೀತಿ ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದೇ ರೀತಿ ಸಿಂಪಲ್ ಆ್ಯಂಡ್ ಟೇಸ್ಟಿ ರೆಸಿಪೀಸ್ಗಾಗಿ Dear vlogger YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Next ವ್ಲಾಗಲ್ಲಿ ಸಿಗೋಣ.